ಇಲ್ಲಿ ನೋಡಿ, ಒಂದು ಸಣ್ಣ ಪಾಟಲ್ಲೇ ಎಷ್ಟು ರೋಸ್ ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಆರ್ಕಿಡ್ಸು, ಫಿಲೆನಾಪ್ಸಿಸ್ ಆರ್ಕಿಡ್.
ಓಹೋ ಹೋ ಹೋ ಹೋ, ಏನು ಸೂಪರ್ ಆಗಿದೆ ಸರ್.
ಅದನ್ನು ಟ್ರೈನಿಂಗ್ ಮಾಡಿದ್ದಾರೆ ನೋಡಿ, ಪರ್ಫೆಕ್ಟ್ ಶೇಪ್ ಕೊಟ್ಟಿದ್ದಾರೆ ಫ್ಲವರ್ಗೆ.
ಹೌದು ಹೌದು. ಹಾಂ
ಥೈಲ್ಯಾಂಡ್ ಬಂದರೆ ಇವ್ರು ಮೀಟ್ ಮಾಡ್ದಲ್ಲೇ ಹೋಗಲ್ಲ.
ಹಾಂ ಹಾಂ ಹಾಂ.
ಇವ್ರ ಹೆಸರು ಎಸ್ ಸುಖ್ವಾನ್ ಅಂತ, ಇವರ ಕುಕ್ವಾ ಅಂತ ಇದೆ. Correct pronunciation.
Hi, my name is Rangu Kasturi.
Is YouTuber angel kid, unicorn, it looks like unicorn. Spanish moss, ಇದು ಅಷ್ಟೇ ರೂಟ್ಸ್ ಮೇಲಿರುತ್ತೆ, ಈ ಥರ ಎಲ್ಲ ಡ್ರೂಪ್ ಆಗುತ್ತಿದ್ದು.
ಹಾಂ ಹಾಂ ಹಾಂ,
ಇದು ಒಂದು ತುಂಬ, ಬಟ್ ಇದಕ್ಕೆ ಹ್ಯುಮಿಡಿಟಿ ಬೇಕು, ತುಂಬ ಹ್ಯುಮಿಡಿಟಿ ಇದ್ದರೆ ಚೆನ್ನಾಗಿ ಬರುತ್ತೆ ಪ್ಲಾಂಟ್.
ನೈಸ್ ಸರ್. ಹಾಂ,
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ತುಂಬ ಚೆನ್ನಾಗಿದೆ.
ನಮ್ಮಲ್ಲಿ ಜಮ್ಮು ಕಾಶ್ಮೀರಲ್ಲಿ ನಿಮಗೇನು ಟೆಂಪ್ರೇಟ್ ವೆರೈಟೀಸು ಪ್ಲಾಂಟಿಂಗ್ ಮೆಟೀರಿಯಲ್ ಇದೇ ಥರನೇ ಕಳಿಸೋದು.
ಹಾಂ ಸರ್.
ರೂಟ್ ಮಾಡ್ತಾರೆ. ಇದು ಗೂಟಿ ಮಾಡಿರೋದು, ಇದು ಗೂಟಿ ಮಾಡಿರೋದು.
ಹೋ ಹೋ ಹೋ.
ಸ್ನೇಹಿತರೆ, ನಾವೀಗ king horticulture show Thailand Bangkok December 2 ಇವತ್ತು, ಡಿಸೆಂಬರ್ 1 ಸಾರಿ, ಡಿಸೆಂಬರ್ 1ರಿಂದ 10 ಡೇಸ್ ನಡೆಯುತ್ತೆ ಇದು 2024. ನೋಡಿ ಲ್ಯಾಂಡ್ಸ್ಕೇಪ್ ಎಲ್ಲ ಯಾವ ಥರ ಇದೆ ನೋಡಿ.
ಸರ್, ಏನು ಸ್ಪೆಷಲ್ ಸರ್ ಈ ಶೋದು?
ಈ ಸ್ಪೆಷಲ್ ಏನಂದರೆ ನೋಡಿ, ನಿಮಗೆ ಆರ್ನಮೆಂಟಲ್ ಪ್ಲಾಂಟ್ಸ್ ಇರ್ಬೋದು, ಫ್ರೂಟ್ ಶಾಪ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ಹಾರ್ಟಿಕಲ್ಚರಲ್ಲಿ ಏನೇ ಪ್ಲಾಂಟ್ಸ್ ಇರ್ಬೋದು, ಅದೆಲ್ಲದ್ರದ್ದು ಬೇಕಾಗಂಥ ಗಿಡಗಳು, ಪ್ಲಾಂಟಿಂಗ್ ಮೆಟೀರಿಯಲ್ಲು, ಸೀಡ್ಸು, ಆಮೇಲೆ ಟೂಲ್ಸು, ಆಮೇಲೆ ನಿಮಗೆ ಲ್ಯಾಂಡ್ಸ್ಕೇಪಿಗೆ ಬೇಕಾಗಿರೋಂಥ ಐಟಮ್ಸು, ಅದಕ್ಕೆ ಪಾರ್ಟ್ಸ್ ಇರ್ಬೋದು, ಅಥವಾ ನಿಮಗೆ ಸಿಕೇಚರ್ಸು, ಟೂಲ್ಸ್ ಇರ್ಬೋದು, ಎಕ್ವಿಪ್ಮೆಂಟ್ಸ್ ಇರ್ಬೋದು.
ಹಾಂ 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 ಹಾಂ
ಆಮೇಲೆ ಗಾರ್ಡನ್ ನೋಡಿ, ಅಲ್ಲಿ ಗಾರ್ಡನ್ ಚೇರು, ಗಾರ್ಡನ್ ಇದೆಲ್ಲ ಇದೆ ನೋಡಿ.
ಹಾಂ ಸರ್,
ಅದರಿಂದ ಹಿಡ್ಕೊಂಡೆಲ್ಲ ಓವರ್ ಆಲ್ ಒಂದೇ ಒಂದು ಪ್ಯಾಕೇಜಲ್ಲಿ ನೀವು ನೋಡೋಂಥ ಒಂದು ವಸ್ತು ಇದೆ. ಬನ್ನಿ ನೋಡೋಣ, ತುಂಬ ಚೆನ್ನಾಗಿದೆ.
ಬನ್ನಿ ಸರ್. ಸರ್, ಇವೆಲ್ಲ ಏನು ಪ್ಲಾಂಟ್ ಸರ್?
ಇದೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್, ಇಂಡೋರ್ ಪ್ಲಾಂಟ್ಸ್ ಇದೆಲ್ಲ, ಡೈಫನ್ ಬಿಕಿಯಾ, ಡಂಪ್ಕೇನು, ಆ ವೆರೈಟೀಸ್ ಇದೆ.
ಹಾಂ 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 ಹಾಂ.
ಆಮೇಲೆ ನೋಡಿ, ಒಂದು ಸಣ್ಣ ಗ್ರೀನ್ ಹೌಸ್ ಮಾಡಿ ಇದನ್ನ ಇಟ್ಟಿದ್ದಾರೆ ಇದರಲ್ಲಿ
ಓಹೋ ಹೋ ಹೋ.
ಎಲ್ಲ ಮಾಡೆಲ್. ಸೊ ಒಂದು ಸಣ್ಣ ಗ್ರೀನ್ ಹೌಸ್ ಕಂಡೀಷನ್ ಕ್ರಿಯೇಟ್ ಮಾಡಿ ನಿಮ್ಮ ಮನೇಲೇ ಇಟ್ಕೋಬೋದು, ಆ ಥರ ಕಾನ್ಸೆಪ್ಟ್ ಇದೆ ನೋಡಿ. ಬನ್ನಿ ನೋಡಿ ಇಲ್ಲಿ ನೋಡಿ, ಇದು climate control polyhouse green house.
ಹಾಂ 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 ಹಾಂ.
ಒಂದು ಕಡೆ ಪ್ಯಾಡ್ ಇದೆ, ಒಂದು ಕಡೆ ಫ್ಯಾನ್ ಇದೆ.
ಹೌದು ಸರ್,
ಇಲ್ಲಿ ನೋಡಿ ಆಪ್ರೇಷನ್ ಕಂಡೀಷನ್ ಇದೆ. ಇಲ್ಲಿ ಫ್ಯಾನ್ ಆನ್ ಆಗಿದೆ, ಅಲ್ಲಿಂದ ಮಾಯಿಶ್ಚರ್ ಇಳಿಯುತ್ತೆ.
ಆ ಕಡೆ ಪ್ಯಾಡ್ ಇದೆ.
ಸೊ that ನಿಮಗೆ ಟೆಂಪ್ರೇಚರ್ ಆ್ಯಂಡ್ ಹ್ಯೂಮಿಡಿಟಿ ಏನಿದೆ ಈ ಕಂಡೀಷನಲ್ಲಿ ಏನಿದೆ ನೋಡಿ, ಈ ಸೆಂಟ್ರಲ್ಲಿ ಏನಿದೆ ಐಡಿಯಲ್ ಆಗಿರುತ್ತೆ.
ಹಾಂ. ಓಹೋ ಹೋ.
ಸೊ ಇದು ತುಂಬ ವೆರಿ ಗುಡ್ ಮಾಡಲ್ ಆ್ಯಕ್ಚುಲಿ ಇದು. How much for this unit? ಒಂದು ಸಣ್ಣ ಯೂನಿಟ್ ನೋಡಿ, ನೀವು ಯಾವ ಕಂಡೀಷನಲ್ಲಾರ ಯಾವುದೇ ಮಂತಲ್ಲೂ ನೀವು ಬೆಳ್ಕೋಬೋದು ಇದನ್ನು. ತುಂಬ ಕಾಂಪ್ಯಾಕ್ಟಾಗಿ ಚೆನ್ನಾಗಿದೆ.
ಯಾವುದೇ ವೆದರಲ್ಲೂ ಒಂದೇ ಕಂಡೀಷನಲ್ಲಿ ಇರ್ತದೆ ಅದರಲ್ಲಿ.
ಹೌದು, ನೀವು ಗುಲ್ಬರ್ಗದಲ್ಲಿಟ್ಟರು ನಿಮ್ಗೆ ಅದು ಟೆಂಪ್ರೇಚರ್ 28 ಇರುತ್ತೆ, 23 to 28 ಇರುತ್ತೆ.
ಹಾಂ ಹಾಂ. Okay sir.
ಸಮ್ಮರಲ್ಲಿ 45 ಡಿಗ್ರಿ ಟೆಂಪ್ರೇಚರ್ ಇದ್ದರು ಔಟ್ಸೈಡಲ್ಲಿ. ಆಮೇಲೆ ಲೈಟ್ ಅವಶ್ಯಕತೆ ಇಲ್ಲ, ಆರ್ಟಿಫಿಷಿಯಲ್ ಲೈಟಿಂಗ್ ಇದೆ ಇದರಲ್ಲಿ. ನೀವು ಮನೆ ಒಳಗೆ ಇಟ್ಕೊಂಡು ಸಾಕ್ಬೋದು ಇದನ್ನು ಗಿಡನ.
ನೋಡಿ ಸೆಕ್ಯುಲೆಂಟ್ಸ್ ಎಲ್ಲ
ಹಾಂ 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 ಹಾಂ
ಈಗೆಲ್ಲ ಹಾಬಿ ಗಿಫ್ಟ್ ಕೊಡ್ಬೇಕಾದ್ರೆ ಏನು ಮಾಡ್ತಾರೆ, ಗಿಫ್ಟ್ ಕೊಡ್ಬೇಕಾದ್ರೆ ಇದನ್ನು ಗಿಫ್ಟ್ ಕೊಡೋ ಒಂದು ಪದ್ಧತಿ ಬಂದಿದೆ ಈಗ ಸೆಕ್ಯುಲೆಂಟ್ಸು.
ಒಂದೊಂದು ಗಿಡ ಕೊಡ್ತೇವೆ.
ಇದರೆಲ್ಲ ತುಂಬ ವೆರೈಟೀಸ್ ಇದೆ. ಆಮೇಲೆ ಇದು ನಿಮಗೆ ಬೋನ್ಸಾಯ್, ಸ್ಮಾಲ್ ಬೋನ್ಸಾಯ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೇಗೇನಿದೆಲ್ಲ ಆರ್ನಮೆಂಟಲ್ ಇಂಡೋರ್ ಪ್ಲಾಂಟ್ಸ್. ಇದು 300 ಬಾತ್. ಇದು ನೋಡಿ ತುಂಬ ಚೆನ್ನಾಗಿದೆ ಪ್ಲಾಂಟ್ ಇದು.
Only 300 baht.
Only 300 baht,
ಹ್ಞೂ ಹ್ಞೂ ಹ್ಞೂ
around 700 rupees one plant.
ಹಾಂ ಹಾಂ ಹಾಂ
ಇಲ್ಲೂ ಇದೆ. ಇದೆಲ್ಲ ಪಾಟ್ಸು,
ಓಹೋ, ನಾವು ಸಸಿ ಹಾಕಕ್ಕೆ ಬೇಕಾದಂಥ ಎಲ್ಲ ಐಟಮ್ಗಳಿದಾವೆ.
ಸ್ಮಾಲ್ ಪಾಟ್ಸು, ಮಿಕ್ಸರ್ಸು. ಹೌದೌದೌದು. ನೋಡಿ ಇದೆಲ್ಲ ಪ್ಲಾಂಟ್ ಲೇಬಲ್ ಮಾಡೋಕ್ಕೆ,
ವಾವ್,
ಪ್ಲಾಂಟ್ ಹೆಸರು ಬರೆಯೋದಿರ್ಬೋದು, ಇನ್ನೊಂದಿರ್ಬೋದು, ಎಲ್ಲದಕ್ಕೂ ಪ್ಲಾಂಟ್ ಲೇಬಲ್.
ಅಲ್ಲೇ ನೆಲದಲ್ಲಿ ಚುಚ್ಚೋ ಥರ, ಪಾಟಲ್ಲಿ ಚುಚ್ಚೋ ಥರ.
ಹೌದೌದು ಹೌದು. How much for this? ತಗೊಳ್ಳೋಣ.
25 บาท
Oh yeah yeah, it's there only. Is 30 baht. So ಮುಂಚೆ ಇರೋ ಪ್ಲಾಂಟು ಇವ್ರು ತಂದು ಇಟ್ಟಿರೋದಲ್ಲ, ಇದೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್ ನೋಡಿ, ಇಂಡೋರ್ ಪ್ಲಾಂಟ್ಸ್.
ಹಾಂ ಹಾಂ
ಹ್ಞೂ ಹ್ಞೂ
ಸಖತ್ತಾಗಿದ್ದಾವೆ ಸರ್, ಒಂದಕ್ಕಿಂತ ಒಂದು.
ನೋಡಿ ಇದೆಲ್ಲ ಫರ್ನ್ ವೆರೈಟೀಸ್, ಇದೆಲ್ಲ ಆರ್ಕಿಡ್ ವೆರೈಟೀಸ್. ನೋಡಿ ಇದ್ರ ಬಗ್ಗೆ.
ಇದು ನೋಡಿ ಸರ್, ತುಂಬ ಡಿಫ್ರೆಂಟ್ ಆಗಿದೆ.
ಹೌದೌದೌದು, ಗ್ರೀನ್ಸ್ ಇದೆಲ್ಲ ಇಂಡೋರ್ ಪ್ಲಾಂಟ್ಸ್. ಇದು ಅಡೇನಿಯಂ ಅಂತಾರೆ ಇದಕ್ಕೆ.
ಓಹೋ ಹೋ ಹೋ,
ಯಾರೋ ನಿಮ್ಮ ಮಂಗಳ ಗ್ರಹದ ಯಾವುದೋ ಒಂದು ಪ್ಲಾಂಟ್ ಇದ್ದಂಗೆ ಇರುತ್ತೆ ಇದು.
ತುಂಬ ಚೆನ್ನಾಗಿದೆ ಸರ್.
ನೋಡಿ ಇದು ನಾನು ಕುಡಿತಿರೋ ಜ್ಯೂಸ್ ಇದೆಯಲ್ಲ, ಜಾಸ್ಮಿನ್ ಜ್ಯೂಸ್ ಇದು. ಎಷ್ಟು ಫ್ಲೇವರ್ ಇದೆ ಅಂದರೆ ಇದನ್ನು ನಿಧಾನ ಕುಡಿತಿದ್ದೀನಿ, ಖಾಲಿ ಆಗ್ಬಿಡುತ್ತೆ ಅಂತ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಹಾಂ, ಎಲ್ಲ ಇಂಡೋರ್ ಪ್ಲಾಂಟ್ಸೇ ಸರ್.
ಎಲ್ಲ ಒಂದೊಂದು ಸೆಕ್ಷನ್ ಒಂದೊಂದು ಥರ ಇರುತ್ತೆ.
ಹಾಂ ಸರ್.
ಇಂಡೋರ್ ಪ್ಲಾಂಟ್ಸ್ ಒಂದು ಕಡೆ, ಆರ್ಕಿಡ್ಸ್ ಒಂದು ಕಡೆ, ಫ್ರೂಟ್ ಕ್ರಾಪ್ಸ್ ಒಂದು ಕಡೆ. ಬನ್ನಿ ನೋಡೋಣ. ನೋಡಿ ಇರಿಗೇಷನ್ ಎಕ್ವಿಪ್ಮೆಂಟ್ಸು ಇದೆ ಟು ಇದೆಲ್ಲ ಬೋನ್ಸಾಯಿ, ಇದೆಲ್ಲ ಪ್ಲಾಂಟ್ ಟ್ರೈನಿಂಗ್ ಮಾಡೋಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ ಇದೆಲ್ಲ.
ಓಹೋ ಹೋ ಹೋ, ಅದಕ್ಕೆ ಸಂಬಂಧಪಟ್ಟ ಟೂಲ್ಸ್ ಎಲ್ಲ ಇಲ್ಲಿದ್ದಾವೆ.
ಹೌದೌದು, ಇದೆಲ್ಲ ಸ್ಲೋ ರಿಲೀಸ್ ಫರ್ಟಿಲೈಸರ್ಸ್ ಇವೆಲ್ಲ.
ಹಾಂ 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 ಇದೇನು ಸರ್ ಇದು?
ಸ್ಲೋ ರಿಲೀಸ್ ಫರ್ಟಿಲೈಸರ್ 12-25 6 + 1% ಏನೋ ಬೇರೆ ನ್ಯೂಟ್ರಿಯೆಂಟ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಇದು ಸರ್ ಕೆಳಗಡೆ ಇರೋದು?
ಕೆಳಗೆ ಇವೆಲ್ಲ ಮೀಡಿಯಾ, ಅದರಲ್ಲಿ ಬೆಳೆಯೋಕ್ಕೆ ಇವೆಲ್ಲ ಮೀಡಿಯಾ.
ಹಾಂ ಹಾಂ ಮೀಡಿಯಾ. ಓಹೋ, ಇವೆಲ್ಲ ಬೋನ್ಸಾಯಿ.
ನೋಡಿ ಹೋಗಿ ಬನ್ನಿ ಒಳಗೆ ಬನ್ನಿ.
แต่กระด่างดีนะเห็นไหม
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಎಷ್ಟೆಷ್ಟು ಚಿಕ್ಕವಿದಾವೆ ಸರ್.
ಚಿಕ್ಕದಿದು ಚೊಕ್ಕವಾಗಿದೆ, ತುಂಬ ಕಲರ್ಫುಲ್ಲಾಗಿ ಗ್ರೀನರಿ ಇದೆ.
ಓಹೋ, ಡಿಫ್ರೆಂಟ್ ಡಿಫ್ರೆಂಟ್ ಇದಾವೆ ಸರ್. ಇಲ್ಲಿ ನೋಡಿ ಸರ್, ಫ್ಲವರ್ ಬಂದಿದೆ.
ಫ್ಲವರ್ ಬಂದಿದೆ, ಫ್ರೂಟು ಬರ್ನಿರೋದಿರುತ್ತೆ ನೋಡಿ.
ವಾವ್.
ಇಲ್ಲಿ ಫ್ರೂಟ್ ಇದೆ, ಇಲ್ಲಿ ಫ್ರೂಟ್ ಇದೆ ನೋಡಿ.
ಹೋ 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 ಹೋ, Super sir.
ನೋಡಿ ಒಂದು ದೊಡ್ಡ ಮರ, miniature. How are you? Yeah, we are from India. Yeah, I know Kukwa, my friend. Yeah, that side she is fruit plants.
กลัวขายเลยอ่ะน่ากลัวไหมอ่ะ
ನೋಡಿ ಸೆಕ್ಲೆಂಟ್ಸ್ ಇವೆಲ್ಲ 200 ಬಾತ್.
ยอดไปเดียวนอมาเขียว
ಇಲ್ಲಿ ನೋಡಿ ಒಂದು ಸಣ್ಣ ಪಾಟಲ್ಲೇ ಎಷ್ಟು ರೋಸ್ ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಆರ್ಕಿಡ್ಸು, ಫಿಲೆನಾಪ್ಸಿಸ್ ಆರ್ಕಿಡ್.
ಓಹೋ ಹೋ ಹೋ ಹೋ, ಏನು ಸೂಪರ್ ಆಗಿದೆ ಸರ್.
ಅದನ್ನು ಟ್ರೈನಿಂಗ್ ಮಾಡಿದೆ ನೋಡಿ, ಒಂದು ಪರ್ಫೆಕ್ಟ್ ಶೇಪ್ ಕೊಟ್ಟಿದ್ದಾರೆ ಫ್ಲವರ್ಗೆ.
ಹೌದು ಹೌದು, ಹಾಂ ಸರ್.
ಸುಮ್ಮನೆ ಹೆಂಗೆ ನನಗೆ ಬೆಳೆಯಕ್ಕೆ ಬಿಟ್ಟಿಲ್ಲ, ಅದನ್ನು ತಗೊಂಡೋಗ್ಬೇಕು ನೋಡಿ. ರೋಸ್ ಎಲ್ಲ ಯಾವ ಥರ ಬಂದಿದೆ.
ไอ้ นี่เขาเรียก ต้นอะไรครับเนี่ย ฮาคิเลีย
What is this?
ಹರೇನಿಯಾ
Yeah, 500 baht.
ಏನು ಸೂಪರ್ ಆಗಿದೆ Sir.
ನೋಡಿ ಮಿನಿಯೇಚರ್ ಆಂಥೋರಿಯಮ್ಸ್ ಹೆಂಗಿದೆ.
ಅಲ್ಲ ಸರ್, ಇದ್ರ ಸೌಂದರ್ಯ ನೋಡಿದರೆ ದುಡ್ಡಿಗೆ ಯಾರು ಲೆಕ್ಕನೇ ಹಾಕಲ್ಲ.
ಇಲ್ಲ ಫ್ಯಾಷನ್ ಇರೋ ತಗೊಳ್ತಾರೆ ಸರ್, ಅದು ಸಿಕ್ಕರೆ ಸಾಕಂತ.
ಹಾಂ ಸರ್.
ನೋಡಿ ಇದೆಲ್ಲ ಯಾವ ಥರ ಇದೆ. ಎಲ್ಲ ನಮ್ಮ north ಈಸ್ಟಲ್ಲಿ ಬೆಳೀತಾರೆ ಇದೆಲ್ಲ.
Wow,
ಲಿಲ್ಲೀಸ್, ಅದೆಲ್ಲ ತೂಜಾಸು, ಲಿಲ್ಲೀಸು. ನೋಡಿ ಕ್ರೈಸಾಂತಮ ವೆರೈಟಿ ಎಷ್ಟು ಚೆನ್ನಾಗಿದೆ, ಶೇಪ್ ಹೆಂಗಿದೆ ನೋಡಿ. ಇದು ಕ್ರೈಸಾಂತಮ ವೆರೈಟೀಸು ಎಲ್ಲ ಕ್ರೈಸಾಂತಮ varieties.
super shape sir. ಇವೆಲ್ಲ ರೋಜಸ್.
ಇಲ್ಲ ಇದು ರೋಸಸ್ಸು, ಇದು ಬೇರೆ.
ಹಾಂ ಸರ್.
ตัดรอให้บานหมดก่อนนะครับ ค่อยตัดแล้วขยายกระถาง
ನೋಡಿ ಎಲ್ಲ ಜಪಾನೀಸ್ ರೆಡ್ ಡೈಮಂಡ್ ಗಾವ.
เอา
ನೋಡಿ ಕಲರ್ ಆಫ್ the leaf ಹೆಂಗಿದೆ.
ಎಲ್ಲ ಗೋವಾ ವೆರೈಟಿ ಇದಾವೆ ಸರ್.
ಸೊ ಇದರೆಲ್ಲ ಎರಡು ವೆರೈಟಿ ಇದೆ, ಇದೊಂದು ವೆರೈಟಿ, ಇದೊಂದು ವೆರೈಟಿ ರೆಡ್ಡಲ್ಲೇ.
ಹಾಂ
กระถางละ180ครับ สี่สีใน หนึ่ง กระถาง
ಇದು ಮತ್ತೆ ಇನ್ನೊಂದು ವೆರೈಟಿ ನಮ್ಮ ಇಂಡಿಯಾದಲ್ಲಿ ಇದಿದೆ, ಈ ವೆರೈಟಿ ಇದೆ.
ถอดดูได้ เลยครับรากมีทุกต้น ครับ
ನಮ್ಮ ಇಂಡಿಯಾದಲ್ಲಿ ಈ ವೆರೈಟಿ ಇದೆ, ಇದೆರಡು ಕಮ್ಮಿ ಇದೆ ಸ್ವಲ್ಪ.
ಹಾಂ ಸರ್.
180ครับ มันจะ เป็น สี่สี ส้มแดง ชมพูต่อหนึ่งกระถาง
ಇದೊಂದು ಸ್ಪೆಷಲ್ ಟೈಪ್ ಆಫ್ ಫ್ರೂಟ್, ಹೆಸರು ಗೊತ್ತಿಲ್ಲ ನನಗೆ. ಇದು star fruit.
ಹಾಂ ಸರ್. ಹಾಂ, ತಾಯಿ ಭಾಷೆಯಲ್ಲೇ ಇದೆ, ಇಂಗ್ಲೀಷ್ ಭಾಷೆಯಲ್ಲಿದ್ದರೆ ಚೆನ್ನಾಗಿತ್ತು.
Hi but what is the name of this plant? This plant name
Plant name
แต่สีเดียว จะมีแค่ชุดข้างหน้านี่แหละ ข้าวเหนียวดำ เปลี่ยนกระถางตัด
ಮಫೈದಾ. Okay okay, ಅವರೇನೋ ಹೇಳ್ತಿದ್ದಾರೆ, ಚೆನ್ನಾಗಿ ಅನ್ನಿಸ್ತಿದೆ, ಅರ್ಥ ಆಗ್ತಿಲ್ಲ, ಜ್ಞಾಪಕನೂ ಇಟ್ಕೊಳಕ್ಕಲ್ಲ ನಮಗೆ.
ಅವ್ರು ಏನು ಹೇಳ್ತಾರೋ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಹಾಂ, ಬರೀ ನೋಡ್ರಿ, ಚಿತ್ರ ತೋರಿಸ್ತೀವಿ.
ಇದೆಲ್ಲ ನೋಡಿ, ಇದು ಲಿಂಬು, ಲೆಮನ್, ಅದು ಮ್ಯಾಂಗೋ.
ಲೆಮನ್.
ಸರ್ ಇದು ವಾವ್, ದಾಳಿಂಬೆ ಇರ್ಬೋದು ಮೋಸ್ಟ್ಲಿ.
ದಾಳಿಂಬೆ ಇದು ಪೊಮೊಗ್ರಾನೈಟ್ ಇಲ್ಲಿ ಬರಲ್ಲ.
ಅದು ವಾಟರ್ ಆ್ಯಪಲ್ ವೆರೈಟಿ ನೋಡಿ ಸರ್ ಯಾವ ಥರ ಇದೆ, ಸಖತ್ ಕಲರ್.
ವಾಟರ್ ಆ್ಯಪಲ್ ತುಂಬ ವೆರೈಟೀಸ್ ಇದೆ ಬಿಡಿ ಇಲ್ಲಿ. ನಿಮಗೆ ವೈಟಿಂದ ಹಿಡ್ಕೊಂಡು ಪಿಂಕು, ರೆಡ್ಡು ಎಲ್ಲ ತುಂಬ ವೆರೈಟೀಸ್ ಇದೆ ಇಲ್ಲಿ. ಆಮೇಲೆ ವಾಟರ್ ಆ್ಯಪಲ್ ತುಂಬ ಕನ್ಸ್ಯೂಮ್ ಮಾಡ್ತಾರೆ ಇಲ್ಲಿ, ಅಂದರೆ ವೆರೈಟೀಸ್ ಆ ಥರ ಇದೆ.
ಪೊಮೆಲೋನು ಇದ್ದಾವೆ.
ನಮ್ಮಲ್ಲಿ ಏನಿದೆ, ವಾಟರ್ ಆ್ಯಪಲ್ ನಾವು ತಿಂದರೆ ಆಮೇಲೆ ಫ್ರೀ ಕೊಟ್ಟರು ತಿನ್ನೋದು ಬೇಡ ಅನ್ಸುತ್ತೆ ನಮಗೆ.
ಹಾಂ ಸರ್, ಸಪ್ಪೆ ಸಪ್ಪೆ ಇರ್ತದೆ. ಹಾಂ,
ಸಪ್ಪೆ ಇರುತ್ತೆ, ಟೇಸ್ಟ್ ಇರೋಲ್ಲ, ಫ್ಲೇವರ್ ಇರೋಲ್ಲ. ಇಲ್ಲ ಆ ಥರ ಅಲ್ಲ ನಿಮಗೆ.
ಕಸ್ಟರ್ಡ್ ಆ್ಯಪಲ್.
ಇಲ್ಲ ಕಸ್ಟರ್ಡ್ ಆ್ಯಪಲ್ ಅಲ್ಲ ಇದು, ನಮ್ಮಲ್ಲಿ ರಾಮಫಲ ಲಕ್ಷ್ಮಣ್ ಫಲ ಅಂತಾರಲ್ಲ ಆ ಥರ ಬೇರೆ ಜಾತಿ.
ಹಾಂ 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 ಹಾಂ,
ಇದು ಕಸ್ಟರ್ಡ್ ಆ್ಯಪಲ್.
ಇದು ಕಸ್ಟರ್ಡ್ ಆ್ಯಪಲ್ ಸೂಪರ್ ಸರ್.
ಅದು ಬಟರ್ ಫ್ರೂಟ್ 034.
ಓಹೋ ಸರ್, ಇಲ್ಲಿ ನೋಡಿ ಸರ್, ವಾಟರ್ ಆ್ಯಪಲ್ ಕಲರ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ವಾವ್,
ನೋಡಿ ಅಬಿಯು ಅಂತಾರೆ ಅದು, ಅದೊಂದು ಫ್ರೂಟ್ ಅದು ಎಲ್ಲ.
ಜಾಕ್ ವೆರೈಟೀಸು ಇದ್ದಾವೆ.
ಜಾಕ್ ಫ್ರೂಟ್ ತುಂಬ ವೆರೈಟೀಸ್ ಇದೆ.
ಇದು ಏನಂತ ಗೊತ್ತಾಗಲಿಲ್ಲ ಸರ್.
ಇದು ನಮ್ಮ ಇದು ಬರುತ್ತಲ್ಲ ಸಂಪಿಗೆ,
ಸಂಪಿಗೆ. ಓಹೋ ಹೋ ಹೋ,
ಸಂಪಿಗೆಲ್ಲಿ ಒಂದು ವೆರೈಟಿ ಇದು. ಇದರಲ್ಲಿ ಫ್ರಾಗ್ನೆನ್ಸ್ ಇಲ್ದಲೇ ಇರೋದು ಒಂದು ವೆರೈಟಿ ಇದೆ, ಫ್ರಾಗ್ನೆನ್ಸ್ ಇರೋದು ಇದು.
ಹಾಂ ಹಾಂ ಹಾಂ,
My friend Kukwan, how are you? Where is Anusak?
Yeah, sleep, nap.
Yeah, she is my friend since 2018.
<laughs>
2018ರಿಂದ ನನ್ನ
ನಮಸ್ತೆ.
Yeah,
ಸ್ನೇಹಿತೆ ಇವರು, ಇವ್ರ ಹಸ್ಬೆಂಡು, ಇವ್ರ ಮಕ್ಕಳು ಎಲ್ಲರೂ ಗೊತ್ತು ನಮಗೆ.
yeah.
ಒಂಥರ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ. ನಾವು ಯಾವ
ಹಾಯ್.
Bye.
Thailand ಬಂದರೆ ಇವ್ರಿಗೆ ಮೀಟ್ ಮಾಡ್ದಲ್ಲೇ ಹೋಗಲ್ಲ.
ಹಾಂ ಹಾಂ ಹಾಂ,
ಇವ್ರ ಹೆಸರು ಎಸ್ ಸುಕ್ವಾನ್ ಅಂತ, ಇವರ ಕುಕ್ವಾ ಅಂತ ಇರುತ್ತೆ.
Yeah.
Correct pronunciation.
hi, my name is Rangu Kasturi.
Is YouTuber.
Yes, nice to meet you. Yeah.
What is the name of this plant?
Dombeya.
Dambayan. Okay. And yesterday you gave that Indonesian variety. What is the name of that plant?
This?
No, yesterday I purchased two plants.
Oh, yesterday.
Yeah, what is the name of that plant?
Kipe.
Yeah, kepel.
Kipe.
Yeah, kepel fruit perfume.
Kepel fruit, perfume fruit.
ಅದರಲ್ಲಿ ಏನಂದರೆ ನಿಮಗೆ ಕೆಪೆಲ್ ಫ್ರೂಟಲ್ಲಿ ಅಡ್ವಾಂಟೇಜಸ್ ಅಂದರೆ
ಅದು ತಿಂದರೆ ಬೆವರು ಕೂಡ ಪರ್ಫ್ಯೂಮ್ ಸ್ಮೆಲ್ ಬರುತ್ತೆ.
ಸೆಂಟೆಡ್ ಬರುತ್ತೆ, ಬೆವರು ನಮ್ಮ ಸುಗಂಧಭರಿತವಾಗಿ ಬರುತ್ತೆ.
ಹ್ಞೂ,
ನಾವು ನಮ್ಮ ಇದೇ ಬಾಡೀಸ್ ಮೇ ಓಡೋರೆ ಚೇಂಜ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ನಿಮಗೆ ಕಿಡ್ನಿಗೆ ತುಂಬ it helps in kidney. Yeah, yesterday she give me lot of details.
Yes, sweet. Yeah.
Will go and come. ಹಾಂ, thank you.
ಆ ಕೆಪೆಲ್ ಫ್ರೂಟ್ ಜಾಸ್ತಿ ರಾಜರು ತಿಂತಿದ್ರಂತ ಸರ್.
ಹ್ಞೂ, ಇವತ್ತು ಎಲ್ಲ ಕಡೆ ಸಿಗ್ತಾ ಇದೆ ಕೆಪೆಲ್ ಫ್ರೂಟು.
ಹಾಂ ಹಾಂ
ನಾನೊಂದು ಎರಡು ಪ್ಲ್ಯಾಂಟ್ಸ್ ತೊಗೊಂಡಿದ್ದೀನಿ,
ಹಾಂ,
ಎಲ್ಲ ಆರ್ನಮೆಂಟಲ್ ಪ್ಲ್ಯಾಂಟ್ಸ್.
ಇಲ್ಲೂ ಜಾಕ್ ಫ್ರೂಟ್ ವೆರೈಟೀಸ್ ಇದಾವೆ ಸರ್.
ಜಾಕ್ ಫ್ರೂಟ್ ತುಂಬ ವೆರೈಟೀಸ್ ಇದೆ. ಗಂಬ್ಲೇಸು, ಫಿಗ್ ಇದೆ ನೋಡಿ, ಫಿಗ್ ಇದೆ.
Butter fruit sir.
Butter fruit ಇದೆ.
ವಾವ್,
ಇದು ದ್ರಾಕ್ಷಿ ನೋಡಿ, ದ್ರಾಕ್ಷಿ, ಸೀಡ್ಲೆಸ್ ಲೆಮನ್ನು.
ಓಹೋ, ಎಷ್ಟು ವೆರೈಟೀಸ್ ಇದಾವೆ ನೋಡಿ. ಹಾಂ ಸರ್,
ರ್ಯಾಂಬುಟಾನ್ ಇದೆ, ತುಂಬ ಇದೆ ವೆರೈಟೀಸ್. ಇದು ಮಾರ್ತಾ ಇದ್ದಾರೆ, ಇದನ್ನು ಸ್ವಲ್ಪ ತಗೊಳ್ತೀವಿ.
ವೆರಿಗೇಟೆಡ್ ಪಪ್ಪಾಯ.
ಅಲ್ಲಿ ನೋಡಿ ಬನಾನಾ,
ಓಹೋ ಹೋ ಹೋ ಹೋ.
ಬನಾನಾ ಬನಾನಾ ಸೀಡ್ಸ್ ಇದೆ, ಬನಾನಾ ಸೀಡ್ಸ್ ಇದೆ.
ಬನಾನದಲ್ಲೂ ವೆರೈಟಿ. ಹಾಂ.
พอมันออนนี่แล้วมันจะเป็นอย่างนี้
Seeds. Hi, how are you? Okay okay okay.
Dirty.
<laughs> ಮಣ್ಣಿನ ಮಗ.
ಹ್ಞೂ ಹ್ಞೂ ಹ್ಞೂ.
Show your hand, show your hand.
Pardon?
ನೋಡಿ ಕೆಲಸ ಮಾಡ್ತಾರೆ ಇವರೇ.
ಹಾಂ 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 ಹಾಂ.
Is son of soil. <laughs> You give me this one, 2 2 money.
ถ้ามันมีตัวแล้วมันต้องพยายามเลือกให้ได้
ನಮಗೆ ಡಿನಾಮಿನೇಷನ್ಸ್ ಗೊತ್ತಾಗಲ್ಲ, ಅವರೇ ತಗೊಂಡಿರ್ತಾರೆ.
เป็นต้นใหญ่
Correct? How much?
One 150.
Okay, ಹಾಂ, Okay, thank you.
If you want to 200.
Thank you. ಬೋನ್ಸಾಯಿನಲ್ಲೇ ತುಂಬ ವೆರೈಟೀಸ್ ಇದಾವೆ ಸರ್.
ಹ್ಞೂ ಹ್ಞೂ ಹೌದು, ಇದೆಲ್ಲ ಫ್ಲವರಿಂಗ್ ಪ್ಲ್ಯಾಂಟ್ಸು, ಟ್ರೀ ವೆರೈಟೀಸ್.
ಹಾಂ ಹಾಂ
ಇದೆಲ್ಲ ನಮ್ಮ ಲ್ಯಾಂಡ್ಸ್ಕೇಪಿಗೆ ತುಂಬ ಬೇಕಾಗುತ್ತೆ ಇದೆಲ್ಲ.
เลือกได้เลยนะถ้าแดงดีจะ
ಅವೆನ್ಯೂ ಪ್ಲಾಂಟೇಷನ್ಗೆ, ಲ್ಯಾಂಡ್ಸ್ಕೇಪ್ಗೆ ಬೇಕಾಗಿರೋಂಥ ಪ್ಲಾಂಟ್ಸ್ ನೋಡಿ ಸರ್ ಇವೆಲ್ಲ.
ಹಾಂ ಸರ್.
ನೋಡಿ, ತುಂಬ ಚೆನ್ನಾಗಿದೆ ಪ್ಲ್ಯಾಂಟ್ಸ್, ರೇರ್ ವೆರೈಟೀಸು. ನೋಡಿ ಫ್ಲವರ್ ಯಾವ ಥರ ಬರುತ್ತೆ ಈ ಪ್ಲ್ಯಾಂಟ್ ಇದು
ಹೌದು ಸರ್, ಸಖತ್ತಾಗಿದೆ.
ನೋಡಿ. ಇಲ್ಲಿ ನೋಡಿ, ಇದು ಕ್ಯಾಶಿಯಾ ಫಿಸ್ಟುಲಾ.
ಓಹೋ ಹೋ.
ನಮ್ಮಲ್ಲಿ ಕ್ಯಾಶಿಯಾ ಫಿಸ್ಟುಲಾ ಇದೆಯಲ್ಲ ಆ ಥರ.
จะเป็นพันเตี้ยด้วยครับนี้จะเตี้ยแล้วลูกดกเขาเรียกไอ้มะขามป้อมไอ้แพทย์สยามพันเตี้ยครับ
ಇಲ್ಲೆಲ್ಲ ಫರ್ಟಿಲೈಸರ್ಸ್ ಇರ್ಬೇಕು ಸರ್.
ಇದೆಲ್ಲ ಇನ್ಪುಟ್ಸ್ ಇವೆಲ್ಲ.
ಹಾಂ ಹಾಂ ಹಾಂ
ಇವೆಲ್ಲ ಬೇರೆ ಸ್ಲೋ ಲೀಡ್ ಫರ್ಟಿಲೈಸರ್ ಇರ್ಬೋದು, ಇದೆಲ್ಲ ಟೂಲ್ಸ್.
ಹಾಂ. ಇಲ್ಲೆಲ್ಲ ಸೀಡ್ಸ್ ಇದಾವೆ ಸರ್.
ಹಾಂ, ಸೀಡ್ಸ್ ಎಲ್ಲ ಕಿಚನ್ ಗಾರ್ಡನಿಗೆ ಬೇಕಾಗಿರೋಂಥ ಸೀಡ್ಸ್ ಎಲ್ಲ ಇದೆ ಇಲ್ಲಿ.
ಓ. ಹಾಂ ಹಾಂ ಹಾಂ.
ಮನೆ ಕೈ ತೋಟಕ್ಕೆ ಬೇಕಾಗಿರೋಂಥದ್ದೆಲ್ಲ
ಚಿಲ್ಲಿಲಿ ಎಷ್ಟು ವೆರೈಟಿ ಇದಾವೆ ನೋಡಿ.
ನೋಡಿ. ಒಳ್ಳೆ ಮುತ್ತಿದ್ದಂಗಿದೆ ಇದು ಸೆಕ್ಲೆಂಟ್.
ಹ್ಞೂ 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 ಹ್ಞೂ
ಇದಕ್ಕೆ ಕೆಲವರು ಕಲರಿಂಗು ಮಾಡ್ತಾರೆ, ಆರ್ಟಿಫಿಷಿಯಲ್ ಕಲರಿಂಗು ಮಾಡ್ತಾರೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ. ಹೌದು.
ಕ್ಯಾಕ್ಟಸ್
ಎಷ್ಟು ಚೆನ್ನಾಗಿ
ಇದೆಲ್ಲ ಏನಂದ್ರೆ ನಿಮ್ಮ ಗಾರ್ಡನ್ನಲ್ಲಿ ನಿಮಗೆ ಇದನ್ನೆಲ್ಲ ಡೆಕೋರೇಷನ್ಗೆ ಡೆಕೋರೇಟಿವ್ ಇದಕ್ಕೆ ಟಾಯ್ಸ್ ಇದು.
ಡೆಕೋರೇಷನ್ ಮಾಡೋಕ್ಕೆ. ವಾವ್, ತುಂಬ ಸೂಪರ್ ಆಗಿದೆ.
ಹಾಂ, ಸ್ಟ್ಯಾಚ್ಯೂಸ್, ಸಣ್ಣ ಸಣ್ಣ ಸ್ಟ್ಯಾಚ್ಯೂಸು.
ಆಮೆ ಸರ್.
ಹಾಂ, ಎಲ್ಲ ಥರ ಇದೆ ನೋಡಿ. ನೋಡಿ ಫೌಂಟನ್ ಎಷ್ಟು ಚೆನ್ನಾಗಿದೆ, ಸ್ಮಾಲ್ ಫೌಂಟನ್.
ಓಹೋ ಹೋ ಹೋ ಹೋ,
ಎಲ್ಲ ಮಾರ್ಬಲ್ ಇರ್ಬೋದು, ಏನು ವುಡ್ಡು ಯಾವುದೋ ಸ್ಟೋನಲ್ಲಿ ಮಾಡಿದ್ದಾರೆ, ಮಾರ್ಬಲ್ ಥರ ಸ್ಟೋನಲ್ಲಿ.
ಸೂಪರ್. ಹಾಂ ಹಾಂ ಹಾಂ, ತುಂಬ ವೆರೈಟೀಸ್ ಇದಾವೆ ಸರ್.
ನೋಡಿ ಅಲ್ಲಿ ನೋಡಿ,
ಓಕೆ,
ನೋಡಿ ಇಲ್ಲೊಂದು ಫೌಂಟನ್. ಹ್ಞೂ,
ನೈಸ್.
ಇಲ್ಲಿ ಮುಂದೆಯಿಂದ ಬನ್ನಿ ನೋಡಿ, ಅದು ಏಂಜಲ್ ಇದೆ ಮೇಲೆ, angel kid, unicorn, it looks like unicorn. Garden tools ಮತ್ತು ಏನು ನಿಮ್ಗೆ ಸೀಡ್ಸ್ ಇದೆ. ಇಲ್ಲಿ ನೋಡಿ ಮಚ್ಚು, ಕತ್ತಿ ಎಲ್ಲ ಯಾವ ಥರ ಇದೆ,
ಥೈಲ್ಯಾಂಡ್ ಟೂಲ್ಸ್
ಕೊಡ್ಲಿ ಯಾವ ಥರ ಇದೆ ನೋಡಿ,
ಡಬಲ್ ಕೊಡ್ಲಿದೆ ಸರ್ ಇಲ್ಲಿ.
ಹ್ಯಾಂಡ್ ಹೆಂಗೆ ನೋಡಿ.
ಓಹೋ ಹೋ ಹೋ,
ಇದು ಪರಶುರಾಮನ್ ಕತ್ತಿ, ಇದು ಕೊಡ್ಲಿ.
ಹಾಂ ಹಾಂ ಹಾಂ, ಎಲ್ಲ ಥರದ ಟೂಲ್ಸ್ ಇದ್ದಾವೆ.
ಹಾಂ, ಎಲ್ಲ ಥರದ್ದು ಟೂಲ್ಸ್ ಇದೆ. ಅಲ್ಲಿ ನೋಡಿ ಕುಕ್ರಿ ಇದೆಯಲ್ಲ, ಆ ಥರ ಇದೆ ಇದು ನೋಡಿ, ಕುಕ್ರಿ ಥರ, ನೇಪಾಳಿ ಕುಕ್ರಿ ನೋಡಿ.
ಓಹೋ, ಹಾಂ ಸರ್,
ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಸೂಪರ್. ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೆ ಎಲ್ಲ ರೀತಿ.
ಇದೇನು ಯುದ್ಧಕ್ಕೆ ಬೇಕಾಗಿರೋ ಅಂಥವು ಈ ಕಣ್ಣಂಗೆ ಕಾಣ್ತಾ ಇದ್ದಾವೆ ಎಲ್ಲ, ಬರೀ ಗಾರ್ಡನ್ ಟೂಲ್ಸ್ ಅಲ್ಲ.
ಹಾಂ, ಇದಕ್ಕೆ ಹೋಗ್ಬೇಕು ಇದನ್ನ ತಗೊಂಡು.
ಹ್ಞೂ, hi, how are you?
ครับ ครับผม
Is my friend. Where is your brother? Your brother?
ได้ครับ ครับผม
Okay. ಇವ್ ನನ್ನ ಫ್ರೆಂಡು, ನನ್ನ ಸ್ನೇಹಿತ.
ಹ್ಞೂ ಸರ್.
ಎಲ್ಲ ಟೂಲ್ಸು ಸೀಡ್ಸ್ ಎಲ್ಲ ಮಾಡ್ತಾರೆ,
What is this?
Fertiliser ಅವೆಲ್ಲ.
ปุ๋ย มัลติเทค
ಹಾಂ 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 ಹಾಂ,
ಹ್ಞೂ ಹ್ಞೂ
ออร์แกนิกเกษตร
Garden tools.
มาเนี่ย 50 บาท
ಹಾಂ ಹಾಂ, okay. 50 baht. What is the name of this plant?
ใช่
Name. Yeah. ನೋಡಿ, ನಮ್ಮಲ್ಲಿ ಜಮ್ಮು ಕಾಶ್ಮೀರಲ್ಲಿ ನಿಮಗೇನು ಟೆಂಪ್ರೇಟ್ ವೆರೈಟೀಸು ಪ್ಲಾಂಟಿಂಗ್ ಮೆಟೀರಿಯಲ್ ಇದೇ ಥರನೇ ಕಳ್ಸೋದು.
ಹಾಂ ಸರ್.
ರೂಟ್ ಮಾಡ್ತಾರೆ, ಇದು ಗೂಟಿ ಮಾಡಿರೋದು, ಇದು ಗೂಟಿ ಮಾಡಿ ರೂಟಿಂಗ್ ಮಾಡಿ ಕೊಡ್ತಾ ಇದ್ದಾರೆ.
ಓ ಹೋ ಹೋ,
ಇಲ್ಲಿ ಡಿಫೋಲಿಯೇಟ್ ಮಾಡಿದ್ದಾರೆ, ತಗೊಂಡೋಗೋಕ್ಕೆ ಟ್ರಾನ್ಸ್ಪೋರ್ಟೇಷನ್ಗೆ ಅನುಕೂಲ ಆಗುತ್ತೆ.
พรุ่งนี้จะกิน ยอด
ಇವಾಗ ಗಿಡ ನೆಟ್ಟ ಮೇಲೆ ಏನಾಗುತ್ತೆ, ಚಿಗುರುತ್ತದು ನೋಡಿ, ಈ ಥರ ಚಿಗುರುತ್ತೆ.
ಈ ಥರ ಚಿಗುರು ಬರುತ್ತೆ. ಓ ಹೋ ಹೋ ಹೋ, nice, very nice.
แบบนี้แหละ
ಎಲ್ಲ ಥರದ ಗಿಡಗಳಿಗೆ ಇದೇ ಥರ ಮಾಡಿದಾರೆ ಸರ್.
ಹಾಂ, ಅದು ಮೆಕ್ಸಿಕನ್ ಹ್ಯಾಸ್. ತುಂಬ ಎಲ್ಲ ಫ್ರೂಟ್ಸ್, ಎಲ್ಲ ಥರದ್ದು ಫ್ರೂಟ್ಸ್ ಇದೆ, ಫ್ರೂಟ್ ಪ್ಲಾಂಟ್ಸ್.
ಇವೆಲ್ಲ ಡೆಕೋರೇಟಿವ್.
ಹೌದು, ಇಂಡೋರ್ ಪ್ಲ್ಯಾಂಟ್ಸು, ಡಂಪ್ಕೇನು, ಡೈಫನ್ ಬಿಕಿಯಾ ಎಲ್ಲ ಥರದ್ದಿದೆ. ಡಿಫ್ರೆಂಟ್ ಲೆಮನ್ ವೆರೈಟೀಸ್ ಇದೆ.
ಓಹೋ, ಇದು ವೆರಿಗೇಟೆಡ್ ಇದೆ.
ಇದು ನಿಮಗೆ ಲೀಫೇ ವೆರಿಗೇಟೆಡ್ ಇದೆ.
ಹಾಂ ಸರ್.
ಆಮೇಲೆ ಫ್ರೂಟು ಒಂಥರ ಸೀಡ್ಲೆಸ್ ಥರ ಇದೆ.
ಹಾಂ
ಬಟ್ ಇದರಲ್ಲೇನು ಬಟ್ ಅಲ್ಲಿ ನೋಡಿ, ಅದು ಫ್ರೂಟು ವೆರಿಗೇಟೆಡ್ ಇದೆ ಅಲ್ಲೊಂದು.
ಹೌದು ಸರ್.
ಆಮೇಲೆ ಇದೊಂಥರ ಸ್ವೀಟ್ ಕುಮ್ಕಾಟ್ ಇದು, ಕುಮ್ಕಾಟ್.
ಸ್ವೀಟ್ ಲೆಮನ್ ಕುಮ್ಕಾಟ್. ಓಹೋ ಹೋ, ಇದು ಲೆಮನಲ್ಲೇ ಭಾಳ ವೆರೈಟಿಗಳಿದಾವೆ.
ಹೌದು, ತುಂಬ ವೆರೈಟೀಸ್ ಇದೆಲ್ಲ ಕೆಲವೆಲ್ಲ ನಮ್ಮ ಇಂಡಿಯಾದಲ್ಲಿ ಇದೆ, ಬಟ್ ಕೆಲವು ಸ್ಪೆಷಲ್ ವೆರೈಟೀಸು ಇದೆ.
ಇಲ್ಲಿ ನೋಡಿ ಸರ್, ಯಾವ ಥರ ಶೈನಿಂಗ್ ಯಾವ ಥರ ಇದೆ. ಹಾಂ ರೀ, ಎಲ್ಲ ಲೆಮನ್ ವೆರೈಟಿ.
ಹೌದೌದು. ಕ್ರೈಸಾಂಥಮಮ್ ಇದೆ, ಕ್ರೈಸಾಂಥಮ್ ವೆರೈಟೀಸ್ ಇದೆ. ಆಮೇಲೆ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ, ರೋಸ್ ಲೀವ್ಸ್ ನೋಡಿ ತುಂಬ ಡಿಫ್ರೆಂಟ್ ಆಗಿದೆ ಇದು.
ವಾವ್, <laughs> ರೋಜಾ ಅಂತ ಅನ್ಕೊಂಡಿಲ್ಲ ಸರ್ ನಾನು.
ಹಾಂ, ಅದು ಬೈ ಕಲರ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಲೀವ್ಸ್ ನೋಡೋರು ಆ ಥರ ಅನ್ಸಲ್ಲ ಇದು ಆ್ಯಕ್ಚುಲಿ.
ಹಾಂ ಸರ್,
ಆಮೇಲೆ ಥಾರ್ನ್ಸ್ ಇಲ್ಲ, ಇನ್ನೊಂದು ಅಬ್ಸರ್ವ್ ಮಾಡಿ, ಇದ್ರ ಮೇಲೆ ಮುಳ್ಳಿಲ್ಲ, ಮುಳ್ಳಿಲ್ದಲೇ ಇರೋ ವೆರೈಟಿ.
ಮುಳ್ಳಿಲ್ಲ, ಎಲೆನೂ ವಿಚಿತ್ರ ಆಗೈತೆ.
ಎಲೆನೂ ಒಂಥರ ಡಿಫ್ರೆಂಟ್ ಆಗಿದೆ, ವಿಚಿತ್ರ ಅಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಕಾರ್ನ್ ಜರ್ಬರ, ಜರ್ಬರ ನಮ್ಮಲ್ಲಿ ತುಂಬ ಇದೆ.
ಹಾಂ ಸರ್, ತಗೊಳ್ತಾ ಇದ್ದೀರಿ.
ಇದು ಸ್ಲಿಪ್ಪರ್ ಪ್ಲಾಂಟ್ ಅಂತ,
ಹಾಂ ಹಾಂ, ಇದ್ರದ್ದು ಏನು ಸ್ಪೆಷಲ್ ಸರ್?
ಕ್ಯಾಂಡಿ ಎಲ್ಲ ಟಾಲ್ ಸ್ಲಿಪ್ಪರ್ ಪ್ಲಾಂಟ್, ಒಂಥರ ಸ್ಲಿಪ್ಪರ್ ಥರ ಅಪಿಯರೆನ್ಸ್ ಅಷ್ಟೇ, ಇನ್ನೇನಿಲ್ಲ.
ಹಾಂ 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 ಹಾಂ.
ಇದು ನೋಡಿ ಎಲೆ ನೋಡಿ, ಸ್ಲಿಪ್ಪರ್ ಥರ ಇದೆ ಅಷ್ಟೇ.
ಓಹೋ.
แค่ถุงเดียวสองต้น
ಆಮೇಲೆ ಆರ್ನಮೆಂಟಲ್ ಪ್ಲಾಂಟು ಒಂಥರ ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಹ್ಞೂ ಹ್ಞೂ.
ใครน่ะ โอ้ฝรั่งไม่รู้ เรื่อง
You remove the pot, remove the pot, I have to carry.
เออไอ
อ๋อเขาจะรูท
Yeah remove, yeah remove.
โอ้ พ่อแหม่มกินอะไรไหมเดี๋ยวไปซื้อข้าว กินอะไรไหมเดี๋ยวไปซื้อ
ಇದು ಗ್ರೌಂಡಲ್ಲಿ ಇರ್ಬೋದು mostly. What is this?
เอาภาษาอังกฤษอ๋อนี่นี่ <laughs> ใช่ 40 บาท
Bromeliads. Yeah, you this one two pack.
โอเค ใช้น้ำบอกก็เลยเอาภาษาอังกฤษ
ಇದೇನು ಸರ್ ಗಿಡ ವಿಚಿತ್ರ ಐತಲ್ಲ?
ಇದ್ರ ಹೆಸರು ತಿಳ್ಕೊಳ್ತಾ ಇದ್ದೀನಿ, ಹ್ಯೂಪರ್ಜಿಯಾ ಕ್ಯಾರಿಯಾ ಅಂತ.
ಹಾಂ ಸರ್. ಓಹೋ, ಮೇಲ್ಗಡೆ ಬೇರಿದೆ, ಕೆಳಗಡೆ ಗಿಡ ಇದೆ.
ಇದ್ರದ್ದು ಒಂದು ಹಾಂ, ಇದ್ರ ನೀವು ಅವತಾರ್ ಪಿಕ್ಚರ್ ನೋಡಿದ್ದೀರಾ?
ಹಾಂ ಸರ್.
ಅವತಾರ್ ಪಿಕ್ಚರಲ್ಲಿ ಏನಾಗುತ್ತೆ, ಇದೇ ಥರ ಪ್ಲ್ಯಾಂಟ್ಸ್ ಬರುತ್ತೆ. ಆಮೇಲೆ ಮೌಂಟನ್ಸ್ ಎಲ್ಲ ಅಪ್ಸೈಡ್ ಡೌನ್ ಇರುತ್ತೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಬೇರಿದೆ, ಕೆಳಗಡೆ ನಿಮ್ಗೆ ಇದ್ರ ಲೀವ್ಸು ಇದೆಲ್ಲ ಬರುತ್ತೆ.
ಹಾಂ ಹೌದು. ಹ್ಞೂ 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 ಹ್ಞೂ.
ಇದು ಹ್ಯೂಪರ್ಜಿಯಾ ಕ್ಯಾರಿಯಾ ಅಂತ ಟ್ರೆವಿಸ್ Plant ಅಂತ ಹೇಳ್ತಾರೆ ಇದಕ್ಕೆ, ಕಾಮನ್ ನೇಮು.
Super sir, super. ಹಾಂ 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 ಹಾಂ.
ನೋಡಿ. How much for this?
30 บาท เออตัว ตี
30 baht, 300 baht. Yeah, you give one one one.
300 บาท 30 บาท One โอเคแปรรู้ อันไหนวิ นี่
Yeah, with this one only. Any good variety. This one is good, I think. ಹಾಂ,
วันนี้น้อง beautiful
yeah, okay, give.
How Lucy แล้วดูก่อนค่ะ
ಇದೆಷ್ಟು ವಿಚಿತ್ರ ಐತಲ್ಲ ಸರ್ ಗಿಡ.
ಅದೇ ಇದು ಅದೇ ಥರ ನೋಡಿ ನಿಮಗೆ.
อ๋อสเปนมอสเนี่ยเออ แล้วเมื่อกี้เข็มภาษาอังกฤษแล้วอยู่ไหนวะ
ಇದು ಮಾಸ್, ಇದು Spanish mass.
ใช่ ใช่
ಹಾಂ ಹಾಂ ಹಾಂ,
ಇದು ಅಷ್ಟೇ ರೂಟ್ಸ್ ಮೇಲಿರುತ್ತೆ, ಈ ಥರ ಎಲ್ಲ ಡ್ರೂಪ್ ಆಗುತ್ತೆ
มี ดอกด้วย เหรอวะ
nice sir.
ಇದು ಒಂದು ತುಂಬ, ಬಟ್ ಇದಕ್ಕೆ ಹ್ಯುಮಿಡಿಟಿ ಬೇಕು, ತುಂಬ ಹ್ಯುಮಿಡಿಟಿ ಇದ್ದರೆ ಚೆನ್ನಾಗಿ ಬರುತ್ತೆ ಈ ಪ್ಲಾಂಟ್.
ಹಾಂ,
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್.
ಹಾಂ, ಮನೆ ಒಳಗಡೆ ನೀವು ಸೆಮಿ ಶೇಡಲ್ಲಿ ಬೆಳಿಬೋದು ಪ್ಲಾಂಟ್ ಇದನ್ನು.
ಹಾಂ,
ಮನೆ ಮುಂದ್ಗಡೆ ಕಾರಿಡಾರಲ್ಲ ಎಲ್ಲಾರ ಒಂದು ಸ್ವಲ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಡೇನಿಯಮ್ ಅಂತ ಇದು. ಇದೆಲ್ಲ ಇಂಡಿಯಾದಲ್ಲಿದೆ ತುಂಬ ವೆರೈಟೀಸ್, ಬೇರೆ ಬೇರೆ ಕಲರ್ ಬರೋಂಥ ಫ್ಲವರ್ಸು ಪ್ಲ್ಯಾಂಟ್ಸ್.
ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ.
ಹೌದೌದು, ಡಿಫ್ರೆಂಟ್ ಡಿಫ್ರೆಂಟ್ ಇದೆ,
ತುಂಬ ಕಲೆಕ್ಷನ್ ಮಾಡಿದ್ದಾರೆ ಸರ್.
ತುಂಬ ಕಲೆಕ್ಷನ್ ಇದೆ. ಆಮೇಲೆ ಅದನ್ನೆಲ್ಲ ಟ್ರೈನಿಂಗ್ ಮಾಡಿ ತುಂಬ ನೀಟಾಗಿ ಮೇಂಟೈನ್ ಮಾಡಿ ನೋಡಿ ಇದನ್ನು
ಹೌದು ಸರ್. ಓಹೋ ಹೋ,
ಯಾವ ಥರ ಶೂಟ್ಸ್ ಯಾವ ಥರ ಮೇಂಟೈನ್ ಮಾಡಿದ್ದಾರೆ ನೋಡಿ ಇದನ್ನು.
ಹೌದು ಸರ್.
ನೋಡಿ ಇಲ್ಲಿ ನೋಡಿ ಕೆಳಗಡೆ
Nice, very nice sir. ಇದ್ಯಾವ ಹಣ್ಣು ಅಂತ ಗೊತ್ತಾಗಲಿಲ್ಲ.
ಕೇಳೋಣ.
ಏನು ಸೂಪರ್ ಆಗಿದೆ ಸರ್ ಹಣ್ಣು. <laughs> Wow.
Hello, what is the name of this plant?
Name ಈ ಕಡೆ ಎಲ್ಲ ಬುಷ್ ಆರೆಂಜ ಸರ್ ಇದು.
ಇದೆಲ್ಲ ಬುಷ್ ಆರೆಂಜ್ ಇಂಡಿಯಾದಲ್ಲಿದೆ, ಬಟ್ ನಾನು ತಂದಾಕಿದ್ದೆ, ಇಷ್ಟು ಚೆನ್ನಾಗಿ ಬಂದಿಲ್ಲ.
ಓಹೋ, ಹಾಂ, ವಾವ್.
ನೋಡಿ ಎಷ್ಟು ಚೆನ್ನಾಗಿ ಫ್ರೂಟಿಂಗ್ ಆಗಿದೆ. ಇದು ಆರ್ನಮೆಂಟ್, ಅದನ್ನು ಆರ್ನಮೆಂಟಲ್ ಪ್ಲಾಂಟ್ ಥರ ಯೂಸ್ ಮಾಡ್ಬೋದು ಇದನ್ನು.
ಪಾಟಲ್ಲೇ ಈ ಥರ ಇದೆ ಅಂದರೆ ನೆಲಕ್ಕೆ ಹಾಕಿದ್ರೆ ಇನ್ನೆಷ್ಟಾಗ್ಬೋದು ಸರ್?
ಹೌದು ಹೌದೌದು, ಚೆನ್ನಾಗಿ ಬರುತ್ತೆ.
ಇದು ಜ್ಯೂಸಿಗೆ ಆಗುತ್ತಾ ಸರ್ ಇದು?
ಇದು ಆ್ಯಕ್ಚುಲಿ ತುಂಬ ಹುಳಿ ಇದೆ, ನಾನು ತಿಂದಿದ್ದೀನಿ.
ಹಾಂ
It is ನಿಮಗೆ ಆರ್ನಮೆಂಟಲ್ ಪ್ಲಾಂಟ್ ಥರ ಯೂಸ್ ಮಾಡ್ತಾರೆ ಇದನ್ನು ಗಾರ್ಡನಲ್ಲಿ, ನೋಡೋಕೆ ಚೆನ್ನಾಗಿ ಕಾಣುತ್ತೆ.
ಹಾಂ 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 ಹಾಂ
ತುಂಬ ಸವರ್ ಟೇಸ್ಟ್ ಇದು, ತುಂಬ ಹುಳಿ.
ಹಾಂ ಹಾಂ ಹಾಂ. ಇದು ನೋ ಕರೋಂಡ ಸರ್, ಇದು ಕರೋಂಡ.
ಹಾಂ, ಕರಾಣ, ಹೌದೌದು.
Okay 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 friends, ಕರೋಂಡ ಬಗ್ಗೆ ಸುಮಾರು ವಿಡಿಯೋ ಮಾಡಿದ್ದೀನಿ ನಾನು. ಬಾರ್ಡರ್ ಕ್ರಾಪಾಗಿ ಬಳಸ್ತಾರೆ.
ಬಟ್ ಈಗ ಗೊತ್ತಾಗ್ತಾ ಇದೆ ನೋಡು.
ಇದಕ್ಕೆ ಹಣ್ಣು ಬಂದಿದೆ ನೋಡ್ಬೋದು. ಈ ರೀತಿ ಹಣ್ಣು ಬರ್ತದೆ. ಇದು ಚೆರ್ರಿಗೆ ಹೋಗ್ತದೆ. ಬೇಕ್ರಿಲಿ ಚೆರ್ರಿ ಫ್ರೂಟ್ ಮಾಡ್ತಾರಲ್ಲ, ಅದಕ್ಕೆ ಇದನ್ನು ಬಳಸ್ತಾರೆ.
ಆಮೇಲೆ ಇದ್ರದ್ದು ಫ್ರೂಟ್ ಇನ್ನೊಂದು ಏನಂದರೆ ಮೆಡಿಸನಲ್ ವ್ಯಾಲ್ಯೂ ಇದೆ.
ಹಾಂ ಸರ್, ಮೆಡಿಸಿನ್ ವ್ಯಾಲ್ಯೂ ಇದೆ.
ಚೆರ್ರಿ ಫ್ರೂಟ್ ಇದೆಯಲ್ಲ, ನಿಮ್ಮ ಲಿವರಿಗೆ ತುಂಬ ಹೆಲ್ಪ್ ಮಾಡುತ್ತಂತೆ.
ಹಾಂ ಹಾಂ. ಮತ್ತು ನಾವು ತೋಟ ರಕ್ಷಣೆಗೆ ಬದುಗಳಲ್ಲಿ ಇದನ್ನು ಬೆಳೆಸ್ಬೋದು. ಮುಳ್ಳಿರ್ತದೆ ನೋಡಿ, ಇಲ್ಲಿ ಈ ರೀತಿ ಮುಳ್ಳಿರ್ತದೆ. ಬೇಲಿ ಗಿಡ ಆಗಿ ನಾವು ಬಳಸ್ಬೋದು.
ಯಾವುದೇ ರೀತಿ ಪ್ರಾಣಿಗಳು ಯಾವುದು ತಿನ್ನಲ್ಲ ಇದನ್ನು.
ಕ್ಯಾಕ್ಟಸ್ ವೆರೈಟಿನಾ?
ಕ್ಯಾಕ್ಟಸ್ ವೆರೈಟಿ ಇದು.
ಓಹೋ ಹೋ.
ಇದು ಪರ್ಟಿಕ್ಯುಲರ್ ಗೊತ್ತಿಲ್ಲ ಹೆಸರೇನಂತ ನನಗೆ.
ಹಾಂ ಸರ್.
ಇಲ್ಲ, ಕ್ಯಾಕ್ಟಸ್ ವೆರೈಟೀಸ್ ಇವೆಲ್ಲ.
ಮುಳ್ಳು ಇದೆ.
ಮುಳ್ಳಿದೆ.
ಹಾಂ, ಇಲ್ಲಿ ನೋಡಿ ಸರ್, ಇದೆಷ್ಟು ಡಿಫ್ರೆಂಟ್ ಆಗಿದೆ.
ಹೌದೌದು, ಇದು ಬೇರೆ, ಅದೇ ಕ್ಯಾಕ್ಟಸ್ ವೆರೈಟೀಸೇ.
ಹಾಂ ಹಾಂ. ಮುಳ್ಳಿದ ಕ್ಯಾಕ್ಟಸ್ ಅಂದ್ರೆ ಮುಳ್ಳು ಇರ್ತದೆ.
ಇದರಲ್ಲಿ ಥಾರ್ನ್ಸ್ ಸ್ವಲ್ಪ ತುಂಬ ಶಾರ್ಪ್ ಇದೆ, ಅದರಲ್ಲಿ ನಿಮಗೆ ಬ್ಲಂಟ್ ಇದೆ, ಅಂದರೆ ಮೊಂಡಿದೆ.
ಹೌದು ಸರ್. ಹಾಂ, ಮುಳ್ಳು.
ಇದರಲ್ಲಿ ಇದು ತುಂಬ ಶಾರ್ಪ್ ಇದೆ
ಹಾಂ.
ನೋಡಿ. ಅದು ಅಷ್ಟೇ, ನೀವು ಅಡೇನಿಯಮಲ್ಲಿ ಬೇರೆ ಬೇರೆ ಜಾತಿ ಅದು. ರಘುಸಿಸಿಮ್ಮ ಅಂತ ಇದ್ರ ಹೆಸರು. ನೋಡಿ ಪ್ಯಾಕಿಂಗ್ ಯಾವ ಥರ ಮಾಡಿದ್ದಾರೆ. ಇದಕ್ಕೆ ಒಂದು ಸಪ್ರೇಟಾಗಿ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದು ನೋಡಿ.
ಓಹೋ ಹೋ.
ಹೊಸ ಗ್ರೋತ್ ಯಾವ ಥರ ಬರುತ್ತೆ, ಟೆಂಡ್ರಿಲ್.
ಹಾಂ,
ಇದು ಬೇರೆ ವೆರೈಟಿ. ಟೆಂಡ್ರಿಲ್ ಹೆಂಗೆ ಬರ್ತಾ ಇದೆ ನೋಡಿ, ಇದು ಬಳ್ಳಿ ಥರ ನೋಡಿ. ಪ್ಯಾಕಿಂಗ್ ನೋಡಿದ್ರು, ಲೀವ್ಸ್ ನೋಡಿ ಸ್ನೇಹಿತರೆ, ಲೀವ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ. ವಾವ್.
ಮ್ಯಾಟ್ ಫಿನಿಶ್ ಅಂತಾರಲ್ಲ ಆ ಥರ.
ಓಹೋ ಹೋ ಹೋ.
How much for this?
ป่านพริกไทยเท่าไหร่จ๊ะ
ಹಾಂ,
คนไปแหลม 250 บาท
One plant. Yes, ಫ್ಲೋರಿಕಲ್ಚರ್ಗೆ use ಮಾಡ್ತಾರೆ. ಇದು ಓಪನ್ ಫೀಲ್ಡಲ್ಲಿ ಬೆಳೆಯುವಂಥದ್ದು. ಅದು ಗ್ರೀನ್ ಹೌಸಲ್ಲಿ ಕಲ್ಟಿವೇಟ್ ಮಾಡ್ಬೋದು.
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಸ್ವಲ್ಪ ಕೂಲರ್ ಕ್ಲೈಮೇಟ್ ಬೇಕು, ಕೂಲ್ ಕ್ಲೈಮೇಟ್ ಬೇಕು.
ಕೂಲ್ ಇರಬೇಕು.
ಹಾಟ್ ವೆದರಲ್ಲಿ ನಿಮಗೆ ಈ ಕಲರ್ ಪಿಗ್ಮೆಂಟೇಷನ್ ಆಗಲ್ಲ, ಗಿಡ ಬೆಳೆಯುತ್ತೆ, ಇಷ್ಟು ಕಲರ್ಫುಲ್ಲಾಗಿ ಬರಲ್ಲ ಇದು.
ಹಾಂ ಹಾಂ ಹಾಂ. ಓಹೋ ಹೋ.
ಹೈಡ್ರಾಂಜಿಯಸ್ ಅಂತ. Yeah lilies, anthuriums, ferns, anthuriums, lilies,
ತುಂಬ ಚೆನ್ನಾಗಿದೆ ಸರ್.
ferns ಎಲ್ಲ ಇದೆ. ತುಂಬ ಯುನೀಕ್ ಪ್ಲ್ಯಾಂಟ್ ಇದು ನೋಡಿ. ವೆರಿಗೇಟೆಡ್ ಲೀವ್ಸು ಪ್ಲಸ್ ಮಧ್ಯ ಮಧ್ಯ ನೋಡಿ ಓಪನಿಂಗ್ಸ್ ಯಾವ ಥರ ಇದೆ, ಹೋಲ್ಸ್ ನೋಡಿ,
ಓಲ್ ಓಲ್ ಇದ್ದಾವೆ. ಹಾಂ ಸರ್. ಹೋ ಹೋ.
ತುಂಬ ಬ್ಯೂಟಿಫುಲ್ ಆಗಿದೆ ಇದು. Very unique plant. ಇದರ ಹೆಸರು ಬಂದ್ಬಿಟ್ಟು Macaranga species, MACRANGA,
ತುಂಬ ಚೆನ್ನಾಗಿದೆ ಸರ್.
ಕ್ರಾಬಿ. ನೋಡಿ ಇಲ್ಲಿ ಡಿಫ್ರೆಂಟ್ ಬನಾನಾ ವೆರೈಟೀಸ್ ಇದೆ.
ಓಹೋ ಹೋ.
ನಮ್ಮಲ್ಲೂ ಇದೆ ಬನಾನಾ. ಈ ಥರ ಎಲ್ಲ ಕಲೆಕ್ಷನ್ ಮಾಡಿದ್ರೆ ನಮ್ಮಲ್ಲೂ ಸುಮಾರು ವೆರೈಟೀಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಬಲಗಡೆ ಸ್ನೇಹಿತರೆ ಯಾವ ಥರ ಇದೆ ಅದು.
ಓ, ಇದು praying hand banana sir.
ಹಾಂ, Praying hand banana.
ಹಾಂ, ನಮಸ್ಕರಿಸುವ ಬಾಳೆ.
ಹೌದೌದು,
ಸೂಪರ್.
ರಸಬಾಳೆ, ಕರ್ಬಾಳೆ ಏನಿದೆ ಆ ಥರದ್ದು ಎಲ್ಲ ಜಾತಿನೂ ಇದೆ ಇದು.
ಹಾಂ,
ಇದು ನೋಡಿ, ಸ್ವಲ್ಪ ಕರ್ಬಾಳೆಗೆ ಸಿಮಿಲಾರಿಟೀಸ್ ಇದೆ, ಸೌತ್ ಕೆನರಾದಲ್ಲಿ ಬೆಳೀತಲ್ಲ.
ಹೌದು ಸರ್. ಇದು ಬೇಯಿಸಿ ತಿಂತಾರಲ್ಲ ಸರ್ ಈ ಬಾಳೆ?
ಹೌದೌದು, ಒಂಥರ ಇದು ನೇಂದ್ರನ್ ಥರ ಇದೆ ಅದು ನೋಡೋಕ್ಕೆ.
ಹಾಂ ಹಾಂ, ತುಂಬ ವೆರೈಟೀಸ್ ಇದೆ. ನೇಂದ್ರ ಬಾಳೆ ಥರ ಇದೆ.
ไม่สุก คือมันจะเป็นยาอายุวัฒนะนะครับ
ಇಲ್ಲಿ ನೋಡಿ, ಬೇವಿಂದು ವೆರಿಗೇಟೆಡ್ ಬೇವು, ನೀಮ್, ಹಾಂ, ವೆರಿಗೇಟೆಡ್
ಬೇವಿನಲ್ಲೂ ವೆರಿಗೇಟೆಡ್. ಓಹೋ ಹೋ ಹೋ ಹೋ, ವಾವ್, ತುಂಬ ಚೆನ್ನಾಗಿದೆ.
ถูกครับ มันไม่ สวย
ಬೇವಿನ ಮರ ವೆರಿಗೇಟೆಡ್.
ಹೌದು ಹೌದು.
อร่อยมาก
Pan ತಾನ್ my idea.
ಹ್ಞೂ,
ನೋಡಿ, ಡಿಫ್ರೆಂಟ್ ಟೈಪ್ ಆಫ್ ಪಾರ್ಟ್ಸ್ ಮಾಡಿದ್ದಾರೆ ಇವರು. ಕ್ರಿಯೇಟಿವಿಟಿ ಇದೆ, ಅವ್ರ ಐಡಿಯಾ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ.
ಅವ್ರ ಐಡಿಯಾಗಳ ಪ್ರಕಾರ ಮಾಡಿದ್ದಾರೆ. ಹಾಂ ಸರ್, ತುಂಬ ವೆರೈಟಿ ಪಾರ್ಟ್ಸ್ ಇದ್ದಾವೆ.
ಎಲ್ಲ ಮಣ್ಣಲ್ಲಿ ಮಾಡಿದ್ದಾರೆ,
ಹಾಂ,
ಯಾವುದು ಏನು ಪ್ಲಾಸ್ಟಿಕ್ ಅಲ್ಲ.
ಹೌದು ಸರ್.
ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಈ ಟೇಸ್ಟ್ ಇರೋರು, ಈ ಪ್ಯಾಷನ್ ಇರೋರು ಪರ್ಚೇಸ್ ಮಾಡಿ ತಗೊಂಡೋಗ್ತಾರೆ.
ಹ್ಞೂ, ಡಿಫ್ರೆಂಟ್ ನೋಡಿ ಸರ್, ಇದಕ್ಕೆಲ್ಲ ಫ್ಲವರ್ ಅರೇಂಜ್ ಮಾಡಿದ್ದಾರೆ.
ಹಾಂ, ಹೌದು ಹೌದು ಹೌದು, ತುಂಬ ಚೆನ್ನಾಗಿ
ತುಂಬ ಡಿಫ್ರೆಂಟ್ ಪಾರ್ಟ್ಸ್ ಇದ್ದಾವೆ.
ನೋಡಿ. ತುಂಬ ಇಲ್ಲಿ ನೋಡಿ,
ಓಹೋ, ಹಾಂ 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 ಹಾಂ, ಹೌದು ಸರ್.
ಒಳಗಡೆ ಒಂದು ರೋಲ್ ಇದೆ, ಇಲ್ಲೊಂದು ಓಪನಿಂಗ್ ಇದೆ.
ปากเราเนี่ยพูดอะไรคนเล่าไปจะได้
ತವರೆ ಹೂಗಳು ಎಷ್ಟು ಕಲರ್ಸ್ ಇದೆ,
ಓಹೋ, ವೆರೈಟಿ ವೆರೈಟಿ ಇದ್ದಾವೆ.
ವೆರೈಟಿ ವೆರೈಟಿ ನೋಡಿ. ಈ ಥರ ಪ್ಯಾಕಿಂಗ್ ಮಾಡಿಕೊಡ್ತಾರೆ, ಬಟ್ ತಗೊಂಡು ಹೋಗೋಕ್ಕಾಗಲ್ಲ ನಮಗೆಲ್ಲ ಇದನ್ನು, ಕಷ್ಟ.
ಹಾಂ ಹಾಂ ಹಾಂ, ಕಷ್ಟ, ನೀರು ಇರ್ಬೇಕಲ್ಲ.
ಹೌದೌದು
แล้วก็จะมีตัวนี้
ತುಂಬ ವಿಧಗಳಿದಾವೆ ಸರ್.
ಹೌದೌದು, ತುಂಬ
เจอ
ಓ, ಈ ಥರ ಬೇರ್ ಸಮೇತ ಕೊಡ್ತಾರಾ?
ಈ ಥರ ಕೊಡ್ತಾರೆ, ತಗೊಂಡೋಗಿ ನಾವು ತಗೊಂಡೋಗ್ಬೋದು
ಹಾಂ ಹಾಂ ಹಾಂ
ನೋಡಿ, ಪ್ಲ್ಯಾಂಟ್ ಮಾಡ್ಕೊಳ್ಳೋಕ್ಕೆ.
ಹಾಂ ಹಾಂ.
ಬಟ್ ಇದು ಮೇಂಟೈನ್ ಮಾಡೋದು ಕಷ್ಟ ನಮ್ಮ ಮನೇಲಿ.